ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇನ್ನರ್ ಸ್ಟಿಚ್ಚನ್ನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ ನಾನು, ಯಾವ ರೀತಿ ಇನ್ನರ್ ಸ್ಟಿಚ್ಚನ್ನು ಹಾಕಬೇಕಂತ. ಈಗ ಇದನ್ನು ಇನ್ನರ್ ಸ್ಟಿಚ್ಚಲ್ಲಿ ಸ್ವಲ್ಪ ಸ್ವಲ್ಪ ಡಿಸೈನನ್ನು ಮಾಡ್ಕೊಂಡೋಗೋಣ ಬನ್ನಿ. ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಒಂದು ಬರ್ಕೋಬೇಕು ನೋಡಿ, ಈ ರೀತಿ ಬಂದು ಇಲ್ಲಿ ಲಾಸ್ಟ್, ಪುನಃ ಇದು ಈ ರೀತಿ ಬಂದು ಇಲ್ಲೇ ಲಾಸ್ಟ್, ಪುನಃ ಇದನ್ನು ಈ ರೀತಿ ನೀವು ಎಷ್ಟು ಬೇಕಾದ್ರೂ ಇದನ್ನು ಡಿಸೈನನ್ನು ಮಾಡ್ಕೊಂಡು ಹೋಗ್ಬೋದು. ನಾನು ಇಷ್ಟು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ನಾನು ಜೆರಿ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಫಸ್ಟು ಜೆರಿ ಥ್ರೆಡ್ಡಲ್ಲಿ ಕಲೀರಿ. ಜೆರಿ ಥ್ರೆಡ್ ಒಳಗೆ ಇನ್ನರ್ ಸ್ಟಿಚ್ಚನ್ನು ನಾನು ಇದರಲ್ಲಿ ಕಾಂಟ್ರಾಸ್ಟ್ ಕಲರಲ್ಲಿ ಹಾಕ್ತೀನಿ ನೋಡಿ. ಇದನ್ನು ನಾರ್ಮಲ್ಲಾಗಿ, ಮತ್ತು ನಾರ್ಮಲ್ ಚೈನ್ ಸ್ಟಿಚ್ಚನ್ನೇ ಹಾಕ್ತಿದ್ದಾರೆ ಅದನ್ನೇ ತೋರಿಸ್ತಿದ್ದಾರೆ ಅಂತ ಅಂದ್ಕೋಬೇಡಿ. ಅದನ್ನು ಇದರಲ್ಲಿ ನೆಕ್ಸ್ಟ್ ಸ್ಟೆಪ್ ಬರುವಂಥದ್ದೇ ನಿಮಗೆ ಇಂಪಾರ್ಟೆಂಟ್. ಈ ಇನ್ನರ್ ಸ್ಟಿಚ್ ಏನು ಬರುತ್ತೆ ಅದರದ್ದು ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಅದು ಡಿಸೈನು ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇನ್ನರ್ ಸ್ಟಿಚ್ಚನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹಾಕುವಾಗ ಚಾಕು ನೀವು ಕಲಿತಾದ ನಂತರ ಸು ನೆಕ್ ಲೈನನ್ನು ಮಾಡಿ. ಈಗ ನಾನು ಲೋಡ್ ಸ್ಟಿಚ್ಚನ್ನು ಹೇಳ್ಕೊಟ್ಟಿದ್ದೀನಿ. ಲೋಡ್ ಲೋಡ್ ಸ್ಟಿಚ್ಚನ್ನು ಮಾಡ್ಕೊಂಡು ನೆಕ್ ಸುತ್ತ ಇದಿಷ್ಟನ್ನೇ ಮಾಡಿ ಮಧ್ಯೆ ಮಧ್ಯೆ ಕುಂದನ್ಸ್ ಎಲ್ಲ ಆ್ಯಡ್ ಮಾಡ್ಕೊಂಡು ನೀವು ಮಾಡ್ಕೊಂಡು ಹೋದರೆ ಇದಕ್ಕೆ ನೀವು ಸಾವಿರಾರು ರೂಪಾಯಿಯನ್ನು ದುಡಿಬೋದು. ಈ ಡಿಸೈನ್ ಇದಿಷ್ಟೇ ಡಿಸೈನಿಂದ ತುಂಬಾ ಲುಕ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇದು ಈ ಡಿಸೈನ ನೀವು ನೋಡಿದಾಗ ನಿಮಗೆ ನಿಮಗೇನೆ ಗೊತ್ತಾಗತ್ತೆ ಯಾವ ರೀತಿ ಬರುತ್ತೆ ಅಂತೇಳಿ. ಅದರಿಂದ ಇದನ್ನು ಮಿಸ್ ಮಾಡ್ದ ಮಾಡ್ದಿರ ನೋಡಿ. ನೋಡಿ ಈಗ ಇದು ಇಲ್ಲಿಗೆ ಒಂದು ಬಳ್ಳಿ ಥರ ಇದೆ ನೋಡಿ. ಇನ್ನರ್ ಸ್ಟಿಚ್ಗೆ ರೆಡಿಯಾಗಿದೆ. ತೋರಿಸ್ಕೊಡ್ತೀನಿ ನಾನು ನಿಧಾನವಾಗಿ. ನಾವು ಮತ್ತು ಇನ್ನೊಂದು ವಿಷಯ ಅಂದರೆ, ನಾವೇನೇ ವರ್ಕ್ ಮಾಡಲಿ ನೀಡಲ್ಲಿ ಏನಿದೆಯಲ್ಲ ಅದು ನಮ್ಮ ಫ್ರಂಟ್ಗೆ ಇರಬೇಕು ನೋಡಿ. ಇದಕ್ಕೆ ಈಗ ಇದನ್ನು ಲಾಕನ್ನು ಮಾಡ್ಕೊಂಡು ಬಿಡೋಣ. ಕೊನೆವರೆಗೂ ವಿಡಿಯೋ ನೋಡಬೇಕು ನೀವು. ಇದಿಷ್ಟು ಚೈನ್ ಸ್ಟಿಚ್ಚೇ ಆಗ್ತಾಯಿದ್ದಾರೆ ಮ್ಯಾಮ್, ಏನು ನಾವೇನು ಮಾಮೂಲಿ ಅಲ್ವಾ ಅಂತಂದ್ಬಿಟ್ಟು ನೀವು ಲ್ಯಾಪ್ಸ್ ಅಲ್ಲಿಗೆ ಕೊನೆ ಮಾಡಿದ್ರೆ ನಿಮಗೆ ಈ ಡಿಸೈನೇ ಬರಲ್ಲ. ಅದಕ್ಕೋಸ್ಕರ ನೀವು ಕೊನೆವರೆಗೂ ನೋಡಬೇಕು, ಏನು ಮಾಡ್ತಿದ್ದಾರೆ ಏನು ಮಾಡ್ತಾರೆ ಅಂತ ನೋಡಿದಾಗ ನಿಮಗೆ ಇದು ಗೊತ್ತಾಗತ್ತೆ ನೋಡಿ. ಲಾಕ್ ಆಗಿದೆ ಇದು. ಪುನಃ ಇಲ್ಲಿಂದ ಶುರು ಮಾಡ್ಕೊಳ್ಳೋಣ. ಶುರು ಮಾಡ್ಕೊಂಡು ಇಲ್ಲಿಂದ ಚೈನ್ ಸ್ಟಿಚ್ಚನ್ನು ಹಾಕೊಂಡು ಹಾಕೊಂಡು ಬರಬೇಕಾಗತ್ತೆ ನೋಡಿ. ನೋಡಿ ಇದನ್ನು ಅಷ್ಟೇ ಸ್ವಲ್ಪ ದೊಡ್ಡದಾಗಿ, ಸ್ವಲ್ಪ ಅಂದರೆ ತೀರಾ ದೊಡ್ಡದು ಮಾಡ್ಕೋಬೇಡಿ. ನೀವು ಈಗ ಹೊಸ್ದಾಗಿ ಕಲಿತಾ ಇರೋದ್ರೆ ಆದರೆ ಸ್ವಲ್ಪ ದೊಡ್ಡದು ಮಾಡಿದ್ರೆ ಏನೂ ತೊಂದರೆ ಇಲ್ಲ, ಆರಾಮಾಗಿರುತ್ತೆ. ಕಲಿತಾ ಕಲಿತಾ ಅದನ್ನು ಆ ಸೈಜ್ ಏನಿದೆಯಲ್ಲ ಅದನ್ನು ಚಿಕ್ಕದಾಗಿ ಮಾಡ್ಕೊತಾ ಹೋಗ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ ನೋಡಿ. ಇದನ್ನು ನಾವು ಏನು ರೊಟೇಟ್ ಮಾಡ್ತೀವಲ್ಲ ಅದು ಗ್ರಿಪ್ಪನ್ನು ನೀವು ಇಟ್ಕೊಂಡ್ರೆ ಸಾಕು, ಏನೂ ತೊಂದರೆ ಆಗಲ್ಲ. ಆರಾಮಾಗಿ ನೀವು ಇದನ್ನು ವರ್ಕನ್ನು ಮಾಡ್ಕೋಬೋದು.
ಮೇ ನಾನು ಈಗಾಗಲೇ ಹೇಳ್ದಂಗೆ ಮೇಲ್ಗಡೆ ಎತ್ ತೆಗೆದ ನಂತರ ನೀವು ಅದನ್ನು ರೊಟೇಟ್ ಮಾಡಬೇಕಾಗತ್ತೆ. ಕೆಳಗಡೆನೇ ರೊಟೇಟ್ ಮಾಡಿದ್ರೆ ಏನಾಗುತ್ತೆ ಅದು ಹೇಳಿ, ದಾರ ಬ್ಲೌಸ್ ದಾರ ಏನಿರು ಇರುತ್ತಲ್ಲ ಅದು ಬಂದು ಸಿಗಾಕೊಂಡಂಗೆ ಆಗುತ್ತೆ. ನೋಡಿ, ಈಗ ಲಾಕ್ ಮಾಡೋದಕ್ಕೆ ನಾನು ದಾರನ ತೆಗಿತಾ ಇದ್ದೀನಿ. ನೀವು ಈಗ ಲಾಕ್ ಮಾಡುವಾಗೆಲ್ಲ ಅಬ್ಸರ್ವ್ ಮಾಡ್ಕೋಬೇಕು ಯಾವ ರೀತಿ ಮಾಡ್ತಿದ್ದಾರೆ ಅಂತ. ನೋಡಿ, ಇದನ್ನು ಈ ರೀತಿ ಎಳೆದ್ರೆ ಫುಲ್ ಹೋಗಿ ಲಾಕ್ ಆಗುತ್ತೆ. ಪುನಃ ಇಲ್ಲೊಂದು ಬಳ್ಳಿ ನಾನು ಕೊಟ್ಟಿದ್ನಲ್ಲ ಅದನ್ನು ನೋಡಿ, ಏನಿದು ಡಿಸೈನ್ ಎಲ್ಲ ಇದೇ ಮಾಡ್ತಿದ್ದಾರಲ್ಲ ಅಂತ ಅನ್ಕೋಬೇಡಿ, ಫುಲ್ ನೋಡಿ ತುಂಬಾ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ಡಿಸೈನನ್ನು ನೀವು ನೆಕ್ ಲೈನ್ಗೆ ಸುತ್ತ ಆ್ಯಡ್ ಮಾಡ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಇದು ನೋಡೋದಕ್ಕೂ ಚೆನ್ನಾಗಿರುತ್ತೆ. ನಿಮಗೆ ತುಂಬ ಈಸಿಯಾಗಿ ಸಹ ಹಾಕ್ಬೋದು, ಜಾಸ್ತಿ ಕಷ್ಟ ಏನು ಅನಿಸಲ್ಲ. ನಿಮಗೆ ಚೈನ್ ಸ್ಟಿಚ್ ಈಗಾಗಲೇ ಬರ್ತಿದೆ ಅನ್ನೋರಾದರೆ ಆರಾಮಾಗಿ ಹಾಕ್ಬೋದು. ಕೆಲವರು ಕಮೆಂಟ್ ಮಾಡಿದ್ದೀರಾ, ಚೈನ್ ಸ್ಟಿಚ್ ಬರ್ತಿದೆ ಮ್ಯಾಮ್ ನಮಗೆ ಲಾ ಇದು ನಾಟ್ ಹಾಕೋದಕ್ಕೆ ಗೊತ್ತಾಗ್ತಿಲ್ಲ ಅಂತ. ಅದಕ್ಕೆ ನೀವು ನಾ ನಾಟ್ ಹಾಕೋದನ್ನೇ ಈಗ ನೀವು ಚೈನ್ ಸ್ಟಿಚ್ಚನ್ನು ಒಂದು ಹತ್ತು ಸಾರಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂದರೆ ನಾಟ್ ಹಾಕೋದನ್ನೇ ಒಂದು ದಿನಾ ಪ್ರಾಕ್ಟೀಸ್ ಮಾಡಿ ಬಿಡ್ದಂಗೆ, ಆಗ ನಿಮಗೆ ತುಂಬಾ ಚೆನ್ನಾಗಿ ಅದು ಬರುತ್ತೆ. ಒಂದು ಸತಿ ಬಂದ ನಂತರ ನಿಮಗೆ ಈ ರೀತಿ ಯಾವ ರೀತಿ ಹಾಕೋದು ಅಂತ ಒಂದು ಸತಿ ನೀವು ನೋಡ್ಕೊಂಡ್ಬಿಟ್ರೆ ಆಯಿತು, ನೋಡ್ಕೊಂಡ್ರೆ ಆಯಿತು, ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡತ್ತೆ. ಆಗ ನಾವು ಈ ರೀತಿ ಯಾವ ಕಡೆಗೆ ರೊಟೇಟ್ ಮಾಡಿದ್ರೆ ಯಾವ ರೀತಿ ನಮಗೆ ಫಿನಿಶಿಂಗ್ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ಬಿಟ್ರೆ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಆಗದೇ ಇರೋ ರೀತಿ. ಈಗ ನೋಡ್ಬೋದು, ಬರೀ ಜರಿ ಥ್ರೆಡ್ಡಲ್ಲೇ ಈ ಡಿಸೈನ್ ಎಷ್ಟು ಅಂದವಾಗಿ ಕಾಣಿಸ್ತಿದೆ ಅಂತ ನೋಡಿ. ನೆಕ್ಸ್ಟು ನಾನು ಬಳ್ಳಿ ಡಿಸೈನ್ನ ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ. ಬಳ್ಳಿ ಮತ್ತು ಬಳ್ಳಿ ಒಳಗಡೆ ಲೀವ್ಸು ಯಾವ ರೀತಿ ಬರುತ್ತೆ, ಚೆನ್ನಾಗಿರುತ್ತೆ ಅದು ನೋಡೋಣ. ಇದನ್ನು ಜರಿ ಥ್ರೆಡನ್ನು ಕಟ್ ಮಾಡಿ ತೆಗೆದುಬಿಡೋಣ. ಈಗ ನಾವು ಇದಕ್ಕೆ ಇನ್ನರ್ ಸ್ಟಿಚ್ಚನ್ನು ಯಾವ ರೀತಿ ಹಾಕಬೇಕು, ನಿಮಗೆ ಯಾವುದೇ ಇದೇ ದಾರ ಅಂತಿಲ್ಲ, ನೀವು ಯಾವುದೇ ದಾರನ ಕಲರ್ ಕಾಂಬಿನೇಷನ್ ಆಗಿ ಬಳಸ್ಕೋಬೋದು, ಅದು ನಿಮ್ಮ ಇಷ್ಟ. ನಾನು ಈಗ ನೋಡಿ ಗೋಲ್ಡ್ಗೆ ಮರೂನ್ ಹಾಕ್ತಾಯಿದ್ದೀನಿ. ನಿಮಗೆ ಯಾವುದು ಬ್ಲೌಸ್ ಕಾಂಟ್ರಾಸ್ಟ್ ಇರುತ್ತೆ, ಸೀರೆ ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ ನೋಡಿ, ಅದನ್ನೆಲ್ಲ ನೀವು ಆ್ಯಡ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. Inner stitch, inner stitch ಅಂದರೆ ಏನು, ಈಗ ನಾವು ಲಾಕ್ ಮಾಡಿ ಹಾಕ್ಕೊಂಡೋಗಿದ್ವಿ. ಈಗ ನೋಡಿ ಲಾಕ್ ಮಾಡಿ ನಾವು ಮಧ್ಯ ಚೈನನ್ನು ತೆಗೆದಿದ್ದೀವಿ ನೋಡಿ, ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲ, ಮಧ್ಯ ಮಧ್ಯದಲ್ಲಿ ನಾವು ಇದನ್ನು ತಗೋಬೇಕು. ತಗೊಂಡು ಇನ್ನು ಮಧ್ಯ ಇನ್ನೊಂದು ಲಾ ಚೈನ್ ಇದೆಯಲ್ಲ, ಆ ಚೈನ್ ಒಳಗಡೆಯಿಂದ ನೀವು ಸೆಂಟರಲ್ಲೇ ಇದನ್ನೇ ಎಳ್ಕೋಬೇಕಾಗತ್ತೆ. ನೀವು ಆ ಚೈನ್ ಏನಿದೆಯಲ್ಲ ಆ ಸೆಂಟರ್ ಮಧ್ಯದಿಂದನೇ ದಾರನ ತಗೋಬೇಕು. ಆಗ ಇದು ಎರಡೂ ಕಲರಲ್ಲಿ ಕಾಂಟ್ರಾಸ್ಟಾಗಿ ತುಂಬಾ ಡಿಸೈನು ಲುಕ್ಕಾಗಿ ಬರುತ್ತೆ. ಇದ್ರ ಮಧ್ಯೆ ಮಧ್ಯೆ ನೀವು ಒಂದು ಬೀಡ್ಸನ್ನು ಹಾಕ್ತು ಅಂತಂದರೆ ತುಂಬಾ ರಿಚಾಗೂ ಕಾಣಿಸುತ್ತೆ, ಮತ್ತು ಇದು ತುಂಬ ಈಸಿಯಾಗೂ ಆಗುತ್ತೆ ನಿಮಗೆ. ಇದನ್ನು ನೀವು ನೆಕ್ಲೈನ್ಗೆ ಆ್ಯಡ್ ಮಾಡ್ಕೊಂಡು ನೋಡಿ. ನಾನು ಇದನ್ನು ಆ್ಯಡ್ ಮಾಡುವಾಗ ನಾನು ಎಲ್ಲ ವೀಡಿಯೋಸನ್ನು ನಿಮಗೆ ತೋರ್ಸೋದಕ್ಕಾಗಲ್ಲ, ಯಾಕೆ ಅಂದರೆ ತುಂಬ ಅರ್ಜೆಂಟ್ ಇರ್ತವೆ ಬ್ಲೌಸ್ಗಳು ವರ್ಕ್ ಮಾಡುವಂಥದ್ದು, ಅವೆಲ್ಲನೂ ನಾನು ವೀಡಿಯೋ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ತೋರಿಸುವಾಗ ನೋಡ್ಕೊಂಡು ಇದನ್ನು ನಿಮ್ಮ ನೆಕ್ಲೈನ್ ಇದೆ, ನಾನು ಫ್ರೀ ಇದ್ದು ಮಾಡುವಾಗ ಖಂಡಿತವಾಗ್ಲೂ ನಿಮಗೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಇದು ಇದಾಯಿತು, ಒಂದಾಯಿತು. ನೋಡಿ, ಇಲ್ಲಿಂದ ಎಳ್ಕೊಂಡು ನೋಡಿ ಇದರೊಳಗಡೆಯಿಂದ ಈ ದಾರನ ಈ ರೀತಿ ಸ್ಟಿಚ್ಚನ್ನು ಹಾಕೋಬೇಕು. ಪುನಃ ಇಲ್ಲೂ ಅಷ್ಟೇ ನೋಡಿ, ನಾವೇನು ಚೈನ್ ಸ್ಟಿಚ್ ಹಾಕಿದ್ದೀವಲ್ಲ ಅದ್ರ ಮಧ್ಯದಿಂದ ದಾರನ ತಗೋಬೇಕು. ನೋಡಿ, ಈ ರೀತಿ ತಗೊಳ್ಳೋಣ. ತಗೊಂಡು ನೆಕ್ಸ್ಟು ಚೈನನ್ನು ಚೈನ್ ಏನಿದೆಯಲ್ಲ ಅದ್ರ ಮಧ್ಯದಿಂದ ಮಧ್ಯೆ ಮಧ್ಯೆನೇ ಇದನ್ನು ಆ್ಯಡ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಚೈನ್ ಸ್ಟಿಚ್ ಇದೂ ಚೈನ್ ಸ್ಟಿಚ್ಚೇ, ಆದರೆ ಚೈನ್ ಸ್ಟಿಚ್ ಹಾಕಿರುವಂಥ ಸೆಂಟರ್ ಏನಿದೆ, ಚೈನ್ ಚೈನಲ್ಲಿ ಸೆಂಟರ್ ಇದೆಯಲ್ಲ ಆ ಸೆಂಟರಿಂದ ನಾವು ಲಾಕ್ ಮಾಡಿರುವಂಥದ್ದನ್ನು ಬಿಟ್ಟು ಚೈನ್ ಏನಿರುತ್ತೆ ಆ ಚೈನಲ್ಲಿರುವಂಥ ಮಧ್ಯಭಾಗದಿಂದ ನಾವು ಚೈನ್ ಸ್ಟಿಚ್ಚನ್ನು ಹಾಕೊಂಡು ಹೋಗುವಂಥದ್ದಕ್ಕೆ ಇನ್ನರ್ ಚೈನ್ ಸ್ಟಿಚ್ ಅಂತ ಕರಿತೀವಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಒಂದು ಸತಿ ಟ್ರೈ ಮಾಡಿ, ಜೊತೆಗೆ ಪ್ರಾಕ್ಟೀಸ್ ಮಾಡಿ ನೋಡಿ. ಈ ಡಿಸೈನ್ ನೋಡಿದ್ರೆ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಇದನ್ನು ಎರಡನ್ನೂ ನಾನು ಒಂದು ಜರಿ ಥ್ರೆಡಲ್ಲಿ ತೋರಿಸ್ಕೊಟ್ಟಿದ್ದೀನಿ ಮತ್ತು ಇನ್ನರ್ ಸ್ಟಿಚ್ಚನ್ನು ಇದ್ರ ಸಿಲ್ಕ್ ಥ್ರೆಡಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಎರಡನ್ನೂ ಸಿಲ್ಕ್ ಥ್ರೆಡಲ್ಲೇ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಹಿಂದಿನ ವೀಡಿಯೋಸಲ್ಲಿ ನಾನು ಈಗಾಗಲೇ ಚೈನ್ ಸ್ಟಿಚ್ಚನ್ನು ನೋಡಿ, ಈಗಾಗಲೇ ಚೈ ಇನ್ನರ್ ಸ್ಟೇ ಚೈನ್ ಸ್ಟಿಚ್ಚನ್ನು ನಾರ್ಮಲಾಗಿ ತೋರಿಸ್ಕೊಟ್ಟಿದ್ದೀನಿ. ಈಗ ಈ ಡಿಸೈನಲ್ಲಿ ತೋರಿಸ್ತಾ ಇದ್ದೀನಿ. ಮುಂದೆ ಇನ್ನೂ ಬೇರೆ ಡಿಸೈನಲ್ಲಿ ಇನ್ನರ್ ಸ್ಟಿಚ್ಚನ್ನು ಯಾವ ರೀತಿ ಹಾಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಈ ದಾರದಿಂದ ಈ ಒಳಗಡೆ ಇದೆಯಲ್ಲ ಈ ದಾರ, ಈ ದಾರನೇ ಎಳ್ಕೋಬೇಕು. ನೋಡಿ, ಈ ರೀತಿ ಎಳ್ಕೊಂಡಾಗ ಇದನ್ನು ಈ ರೀತಿ ಬಿಟ್ಬಿಟ್ರೆ ಇದು ಲಾಕ್ ಆಯಿತು. ಪುನಃ ಇದನ್ನು ಸೇರಿಸಿ ಇಲ್ಲಿ ನೋಡಿ, ಇದು ಅಷ್ಟೇ, ಇನ್ನೊಂದು ತೋರಿಸಿದ್ನಲ್ಲ ಮೇಲ್ಗಡೆ ಬಳ್ಳಿ, ಅದಕ್ಕೂ ಅಷ್ಟೇ, ಅದನ್ನು ಇನ್ನರ್ ಒಳಗಡೆಯಿಂದ ತಗೋಬೇಕು. ಪುನಃ ಅದ್ರ ಮಧ್ಯದಿಂದನೇ ಇನ್ನು ನೆಕ್ಸ್ಟ್ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ನೀವು ಟ್ರೈ ಮಾಡಿ ಪ್ರಾಕ್ಟೀಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಅದು ಮಧ್ಯೆ ಮಧ್ಯೆ ಬರೋದ್ರಿಂದ ಮೊದಲೇ ಹಾಕಿರುವಂಥ ಸ್ಟಿಚ್ಚು ಆ ಕಡೆ ಈ ಕಡೆ ಸೈಡಲ್ಲಿ ಬರುತ್ತೆ. ನೀವು ಜರೀಲಿ ಹಾಕ್ಕೊಂಡು ಮಾಡ್ಕೋಬೋದು, ಅದು ಒಂಥರ ಚೆನ್ನಾಗಿರುತ್ತೆ ಬ್ಲೌಸ್ ಮೇಲೆ. ಇಲ್ಲ ಅಂದರೆ ನೀವು ಸಿಲ್ಕ್ ಥ್ರೆಡ್ಡನ್ನೇ ಕಾಂಬಿನೇಷನ್ ಮಾಡ್ಕೊಂಡು ಮಾಡ್ಕೋಬೋದು, ಅದೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎರಡು ಕಲರು ಆ ಕಡೆ ಈ ಕಡೆ ಬರೋದ್ರಿಂದ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ ಇದು. ಆದರೆ ಮಧ್ಯೆ ಮಧ್ಯೆನೇ ಹಾಕಬೇಕು ನೋಡಿ.
ಮಧ್ಯೆ ಮಧ್ಯೆನೇ ಹಾಕ್ಕೊಂಡು ಬಂದಾಗ ಆ ಕಡೆ ಈ ಕಡೆ ಈಗ ಜರಿ ಥ್ರೆಡ್ ಆ ಕಡೆ ಈ ಕಡೆ ಕಾಣಿಸ್ತಾ ಇದೆ, ಮಧ್ಯ ಸಿಲ್ಕ್ ಥ್ರೆಡ್ ಕಾಣಿಸ್ತಿದೆ. ಅದರಿಂದ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈಗ ಇದು ಪುನಃ ಲಾಕನ್ನು ಇನ್ನೊಂದಕ್ಕೆ ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿ ಬರುತ್ತೆ ನೋಡಿ. ಇದನ್ನು ಇದು ಈಗಿದೆ, ಇದು ಇದ್ರ ಒಳಗಡೆಯಿಂದ ಈ ಮೊದಲೇ ಹಾಕಿರುವಂಥ ನಾಟನ್ನು ಎಳ್ಕೊಂಡ್ರೆ ಆಯಿತು, ಲಾಕ್ ಅನ್ನೋ ಅಂಥದ್ದು ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ ಇಲ್ಲೊಂದು ಬಳ್ಳಿ ಇನ್ನರ್ ಸ್ಟಿಚ್, ಇಲ್ಲೊಂದು, ಇಲ್ಲಿ ಒಂದು ಇನ್ನರ್ ಸ್ಟಿಚ್, ಇಲ್ಲಿ ಈ ರೀತಿ ಬಂದಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ತಿಳಿಸಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಬೇಸಿಕೊಂದಿಗೆ ಸಿಗೋಣ. Thank you friends, thank you very much.